ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜೈರಾಮ್. ವೀಕ್ಷಕರೇ, ಇವತ್ತು ನಾನು ನಿಮಗೊಂದು ಬಹಳ ಸುಲಭವಾಗಿ ಮಕ್ಕಳ ಆಟದಂಗೆ ಮಾಡ್ಕೊಳ್ಳುವಂಥ ಒಂದು ಖಾದ್ಯ ತೊಗೊಂಡ್ಬಂದಿದ್ದೀನಿ. ಅದೇನೆಂದರೆ ಗರಿಗರಿಯಾದ ರುಚಿ ರುಚಿಯಾದ ನಿಪ್ಪಿಟ್ಟು. ಎಲ್ರಿಗೂ ಬಹಳ ಫೇವ್ರೆಟು, ಒಂದು tea time snack. ಬಹಳ ಸುಲಭವಾಗಿ ಮಾಡ್ಬೋದು ಇದನ್ನು. ಬಟ್ ನಾನು ಇದನ್ನು ಇವತ್ತು ಮಾಡಿರೋ ಕಾರಣ, ನಮಗೆ 15ನೇ ತಾರೀಕು ಜನ್ಮಾಷ್ಟಮಿ ಇದೆ, ಕೃಷ್ಣ ಜನ್ಮಾಷ್ಟಮಿ ಇದೆಯಲ್ಲ, ಅದಕ್ಕೋಸ್ಕರ ಅವನಿಗೆ ಸಮರ್ಪಣೆ ಮಾಡಲಿಕ್ಕೆ ನೈವೇದ್ಯ ಅಂತ ಮಾಡಿದ್ದೀನಿ. ಇದು ಹೇಗೆ ಮಾಡ್ತೀನಿ ಅಂತ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತೀನಿ. ನೀವು ಒಂದು ಸ್ಟೆಪ್ಪು ಮಿಸ್ ಮಾಡಿದ್ರೆ ನೋಡಿದ್ರೆ ಸುಲಭವಾಗಿ ನೀವು ಮನೆಯಲ್ಲಿ ಅರ್ಧ ಗಂಟೆ ಕಾಲದಲ್ಲಿ ಮಾಡ್ಕೊಂಡ್ಬಿಡ್ಬೋದು. ನಮ್ಮ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಲೈಕು ಶೇರ್ ಮಾಡಿ. ಹೊಸದಾಗಿ ಯಾರು ನೋಡ್ತಿದ್ದೀರೋ ಮೊದಲು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಗರಿ ಗರಿಯಾದ ರುಚಿ ರುಚಿಯಾದ ನಿಪ್ಪಿಟ್ಟು ಮಾಡೋಕ್ಕೆ ನಮಗೆ ಮೊದಲು ಅಕ್ಕಿ ಹಿಟ್ಟು ಬೇಕು. ಸೊ ನಾ ಈ ಬಟ್ಲಲ್ಲಿ 3 ಬಟ್ಲಷ್ಟು, 3 ಕಪ್ಪಷ್ಟು ಅಕ್ಕಿ ಹಿಟ್ಟು ತಗೋತಾ ಇದ್ದೀನಿ. 1, 2, ಇದು ಅಂಗಡಿಯಿಂದ ತಂದ ಅಕ್ಕಿ ಹಿಟ್ಟು. ಅಂಗಡಿಯಿಂದ ತಂದ ಅಕ್ಕಿ ಹಿಟ್ಟಾದರೂ ಪರವಾಗಿಲ್ಲ, ಅಥವಾ ನೀವು ಗಿರಣಿ ಕೊಟ್ಟು ಮಿಲ್ಲಿಗೆ ಕೊಟ್ಟು ಬೀಸ್ಕೊಂಡಿದ್ದು ಅಕ್ಕಿ ಹಿಟ್ಟಾದರೂ ಪರವಾಗಿಲ್ಲ. ಸೊ ನಾ ಕವರಿಂದ ತೆಗೆದು ಡೈರೆಕ್ಟಾಗಿ ಹಾಕೋತಾ ಇದ್ದೀನಿ. ಸೊ 3 ಕಪ್ಪಷ್ಟು ಅಕ್ಕಿ ಹಿಟ್ಟು. 3 ಕಪ್ ಅಕ್ಕಿ ಹಿಟ್ಟಿಗೆ 4 ಟೇಬಲ್ ಸ್ಪೂನು ಕಡಲೆ ಹಿಟ್ಟು, 2 ಟೇಬಲ್ ಸ್ಪೂನಷ್ಟು red chilli powder, Kashmiri red chilli powder ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ರೀತಿ ಒಂದು 5-6 ಎಸಳು ಕರಿಬೇವು, ಮತ್ತು ಸ್ವಲ್ಪ ಖಾರ ನಾವು ಜಾಸ್ತಿ ತಿಂತೀವಿ, ಹಾಗಾಗಿ ಹಸಿ ಮೆಣಸಿನ್ಕಾಯಿ 2 ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಖಾರ ಜಾಸ್ತಿ ಬೇಡ ಅನ್ನೋರು ಇದನ್ನು ಹಾಕೊಳ್ಳೋ ಅಗತ್ಯ ಇಲ್ಲ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕಣ್ಣಂದಾಜು ಮೇಲೆ ಉಪ್ಪು ಹಾಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಇದನ್ನು ಒಂದ್ಸಲ ಲೈಟಾಗಿ ಮಿಕ್ಸ್ ಮಾಡಿಬಿಡೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ 1 ಟೀ ಸ್ಪೂನಷ್ಟು ಪುಡಿ ಇಂಗು ಹಾಕೋತೀನಿ. ಮತ್ತೊಂದ್ಸಲ ಮಿಕ್ಸ್ ಮಾಡಿಬಿಡೋಣ. ಮತ್ತು ನಾನು 4 ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಬೀಜ, ಹುರಿದಿರೋ ಕಡಲೆಕಾಯಿ ಬೀಜ ಸಿಪ್ಪೆ ತೆಗೆದಿದ್ದೀನಿ. ಮತ್ತು ಅದೇ ಪ್ರಮಾಣದಲ್ಲಿ 4 ಟೇಬಲ್ ಸ್ಪೂನಷ್ಟು ಹುರುಗಡ್ಲೆ ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸರ್ ಜಾರಿಗೆ ಹಾಕೊಂಡ್ಬಿಡೋಣ. ಸಣ್ಣ ಮಿಕ್ಸರ್ ಜಾರ್ ಬರ್ತದೆ, ಅದಕ್ಕೆ ಹಾಕೊಂಡ್ಬಿಟ್ಟು ಸ್ವಲ್ಪ ಪಲ್ಸ್ ಮಾಡ್ಕೊಂಡ್ಬಿಡೋಣ. ನೋಡಿ, ಹೀಗೆ ಪುಡಿ ಮಾಡ್ಕೊಂಡ್ಬಂದಿದ್ದೀನಿ. ತರ್ತರಿಯಾಗಿ ಕಾಳು ಕಾಳಾಗೂ ಇದೆ. ಇದನ್ನು ಕೂಡ ಇವಾಗ ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಈ ಹುರ್ಗಡ್ಲೆ ಕಡಲೆಕಾಯಿ ಬೀಜ ಏನು ಪಲ್ಸ್ ಮಾಡ್ಕೊಂಡಿದ್ದೆಲ್ಲ ಅದನ್ನೇ ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕೊಂಡ್ರೆ ಗರ್ಗರಿಯಾಗಿ ಬರುತ್ತೆ ಅಂತ ಹೇಳಿ 4 ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ನಾವು ವಿಡಿಯೋ ಪ್ರತಿಯೊಂದು ಭಾಳ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ, ದಯವಿಟ್ಟು ವಿಡಿಯೋ ಮಿಸ್ ಮಾಡಬೇಡಿ. ಪೂರ್ತಿ ನೋಡಿದ್ರೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಚೆನ್ನಾಗಿ ಅರ್ಥ ಆಗುತ್ತೆ. ಇವಾಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇದನ್ನು ಕೈಯಲ್ಲೇ ಕಲ್ಸ್ಕೋಬೇಕಾಗತ್ತೆ, ಸ್ಪೂನಲ್ಲಿ ಕಲ್ಸೋಕ್ಕಾಗಲ್ಲ. ಕೈಯಲ್ಲಿ ಚೆನ್ನಾಗಿ ಕಲಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಆದಮೇಲೆ ಆಮೇಲೆ ಸ್ವಲ್ಪ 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 ನೀರು ಹಾಕ್ಕೊಂಡು ಗಟ್ಟಿಯಾಗಿ ಒಳ್ಳೆ ಚಪಾತಿ ಹಿಟ್ಟಂಗೆ ಕಲ್ಸ್ಕೊಳ್ಳೋಣ. ಈಗ ನೋಡಿ, ನೀರು ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಳ್ಳೋಣ. ನೋಡಿ, ಇವಾಗ ನೀರು ಹಾಕಿ ಕಲಸಿದ್ದಕ್ಕೆ ಹೀಗೆ ಸಾಫ್ಟಾಗಿದೆ. ಚೆನ್ನಾಗಿ ನಾದ್ಕೊಳ್ಳಿ, ನಾದ್ಕೊಂಡು ಸಾಫ್ಟಾಗಲಿ. ಆಮೇಲೆ ಒಂದು ನಿಂಬೆಹಣ್ಣು, ಚಿಕ್ಕ ನಿಂಬೆಹಣ್ಣು ಸೈಜ್ ಗಾತ್ರದಷ್ಟು ತೊಗೊಳ್ಳಿ. ನೀವು ನಿಪ್ಪಿಟ್ಟು ಯಾವ ಸೈಜ್ ಬೇಕೋ ಅದು ತೊಗೊಂಡು ಇದನ್ನು ಒಂದು ಬಟರ್ ಪೇಪರ್ ಅಥವಾ ಒಂದು ಪ್ಲಾಸ್ಟಿಕ್ ಶೀಟ್ ತೊಗೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ತಟ್ಕೊಂಡು ಕಾದಿರೋ ಎಣ್ಣೆಗೆ ಒಂದೊಂದಾಗ ಇವಾಗ ನಿಪ್ಪಿಟ್ಟು ಬಿಡೋಣ. ಎಣ್ಣೆ ಕಾದಿದೆ, ನಿಪ್ಪಿಟ್ಟು ತಟ್ಟಿದ್ದೀನಿ. ಇವಾಗ ಒಂದೊಂದಾಗಿ ನಿಪ್ಪಿಟ್ಟನ್ನ ನಿಧಾನಕ್ಕೆ ಬಿಡೋಣ ಅದಕ್ಕೆ ಎಣ್ಣೆಗೆ. ನಾನು ಬಟರ್ ಪೇಪರ್ ಮೇಲೆ ತಟ್ಕೊಂಡಿದ್ದೀನಿ. ಹಾಕಿ ಒಂದು ನಿಮಿಷ ಆಗಿತ್ತು. ಈಗೆಲ್ಲ ತಿರುವಿದ್ದೀನಿ ಒಂದ್ಸಲ. ನೋಡಿ, ಹೀಗೆ ಬರ್ತಾ ಇದೆ. ಇದನ್ನ ನೀವು ತುಂಬ ಬ್ರೌನ್ ಆಗೋವರೆಗೂ ವೇಟ್ ಮಾಡಬೇಕಾಗಿಲ್ಲ, ಸ್ವಲ್ಪ ಬೆಳ್ಳಗಿರ್ಬೇಕಾದ್ರೆ ತೆಗೆದ್ಬಿಡಿ. ಅದು ತಣ್ಣಗಾಗೋದ್ರೊಳಗೆ ಅದರೊಳಗೆ ಹೀಟ್ ಇರೋದ್ರಿಂದ ಮತ್ತೆ ಒಂದು ಸ್ವಲ್ಪ ಕೆಂಪಾಗುತ್ತೆ. ಈಗ ಸಾಕು, ಇಷ್ಟು ನಿಪ್ಪಿಟ್ಟು ಕರ್ದಿರೋದು ಎಲ್ಲದನ್ನು ತೆಗೆದ್ಬಿಡೋಣ. ಈಗ ಇನ್ನೊಂದು ಬ್ಯಾಚ್ ಹಾಕೊಳ್ಳೋಣ. ಇದು ಬೇಕರಿ ಸ್ಟೈಲ್ ನಿಪ್ಪಿಟ್ಟು. ಕೆಲವೊಬ್ರು ತೆಂಗಿನಕಾಯಿ ಹಾಕ್ತಾರೆ ಇದಕ್ಕೆ, ಬಟ್ ತೆಂಗಿನಕಾಯಿ ಹಾಕಿದ್ರೆ ಸ್ವಲ್ಪ ಮೆತ್ತ ಮೆತ್ತಗೆ ಬಂದ್ಬಿಡುತ್ತೆ ಅಂತ ನಾನು ತೆಂಗಿನಕಾಯಿ ಹಾಕಿಲ್ಲ. ಇದು ಬೇಕರಿ ಸ್ಟೈಲ್ ನಿಪ್ಪಿಟ್ಟು. ವೀಕ್ಷಕರೇ, ಇದು ಆಗಿದೆ. ಇವಾಗ ಎರಡನೇ ಬ್ಯಾಚು, ಈ ಬ್ಯಾಚ್ನು ತೆಗೆದ್ಬಿಡೋಣ. ನೀವು ನಿಪ್ಪಿಟ್ಟು ನಿಮ್ಮ ಸೈಜ್ ಮೇಲೆ ಚಿಕ್ಕ ಚಿಕ್ಕದಾಗೂ ಮಾಡ್ಕೋಬೋದು, ಇನ್ನೂ ದೊಡ್ಡದಾಗೂ ಮಾಡ್ಕೋಬೋದು. ಶುರುವಿನಲ್ಲಿ ಎಣ್ಣೆ ಸಿಮ್ಮಲ್ಲಿ ಇಟ್ಕೊಳ್ಳಿ, ಆಮೇಲೆ ಒಂದು 2 ನಿಮಿಷ ಆದಮೇಲೆ ಸ್ವಲ್ಪ ಹೈ ಮಾಡ್ಕೊಳ್ಳಿ. ಆಮೇಲೆ